ಸ್ನೇಹಿತರೆ ನಮಸ್ತೆ, welcome to Chaithanya Career Academy. ಸ್ನೇಹಿತರೆ, ಈ ವರ್ಷದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿ ಪರೀಕ್ಷೆಗೆ ಈಗಾಗಲೇ ನೋಟಿಫಿಕೇಶನ್ ಅನ್ನ ಹೊರಡಿಸಲಾಗಿರುವಂತದ್ದು. ಸೊ ನೋಟಿಫಿಕೇಶನ್ ಅಲ್ಲಿ ಹೇಳಿರುವ ಪ್ರಕಾರ ಇವತ್ತು ಅಂದ್ರೆ ಇಪ್ಪತ್ಮೂರು ಅಕ್ಟೋಬರ್ ಆ, ಇವತ್ತಿನಿಂದ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಒಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ಸೊ ಈ ವಿಡಿಯೋದಲ್ಲಿ ನೀವು ಯಾವ ತರ ಟಿಇಟಿ ಪರೀಕ್ಷೆಗೆ ಸಿಂಪಲ್ ಆಗಿ ಅಪ್ಲಿಕೇಶನ್ ಹಾಕಬಹುದು ಅನ್ನೋದನ್ನ ಒಂದು ಅಪ್ಲಿಕೇಶನ್ ಅನ್ನ ಹಾಕಿ ತೋರಿಸುವುದರ ಮುಖಾಂತರ ನಿಮಗೆ ಎಲ್ಲಾ ಸ್ಟೆಪ್ಸ್ ಗಳನ್ನ ಕೂಡ ನಾನು ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ಟಿ ಟಿ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ನೀವು ಯಾವುದೇ ಮಿಸ್ಟೇಕ್ ಗಳನ್ನ ಮಾಡ್ಲಿಕ್ಕೆ ಹೋಗಬೇಡಿ, ನಿಮ್ಗೆ ಆ ಎಡಿಟ್ ಆಪ್ಷನ್ ಕೊಡುದಿಲ್ಲ. ಹಾಗಾಗಿ ಸೊ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ, ದಾಖಲಾತಿಗಳನ್ನ ನಿಮ್ ಜೊತೆ ಇಟ್ಕೊಂಡು ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು ಹಾಕ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ ಡಾಕ್ಯುಮೆಂಟ್ಸ್ ಗಳ ಲಿಸ್ಟ್ ಅನ್ನ ಕೊಟ್ಟಿದ್ದೇನೆ ನೋಡಿ. So S L C marks card, ಹಾಗೇನೆ P U C marks card, degree marks card, ಎಲ್ಲಾ ಸೆಮಿಸ್ಟರ್ಗಳ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ನಿಮ್ ಜೊತೆ ಇಟ್ಕೊಳ್ಳಿ. ಹಾಗೇನೆ ಬಿ ಎಡ್ ಅಥವಾ ಡಿ ಎಡ್ ಮಾರ್ಕ್ಸ್ ಕಾರ್ಡ್ ಅನ್ನು ಕೂಡ ಇಟ್ಕೊಳ್ಳಿ. ಹಾಗೇನೆ ಆಧಾರ್ ಕಾರ್ಡ್, ಕಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಇಟ್ಕೊಳ್ಳಿ. ಹಾಗೇನೆ ಡಿಸೇಬಿಲಿಟಿ ಸರ್ಟಿಫಿಕೇಟ್, ಇದು ವಿಕಲಚೇತನ ಅಭ್ಯರ್ಥಿಗಳಿಗೆ ಮಾತ್ರ. ಆ, ಅಂಗವಿಕಲ ಅಭ್ಯರ್ಥಿಗಳು ಅಥವಾ ದಿವ್ಯಾಂಗ ಅಭ್ಯರ್ಥಿಗಳು ಈ ಡಿಸೇಬಿಲಿಟಿ ಸರ್ಟಿಫಿಕೇಟ್ ಅನ್ನು ಇಟ್ಕೊಳ್ಬೇಕು, ಅಥವಾ ಯು ಡಿ I D card ಅಂತೇಳಿ ಇವಾಗ ಬರ್ತದೆ, ಅದನ್ನ ನೀವು ಇಟ್ಕೊಂಡು ನೀವು ಅಪ್ಲಿಕೇಶನ್ ಅನ್ನು ಸಲ್ಲಿಸಬೇಕು. ಹಾಗೇನೆ ಫೋಟೋ, ನಿಮ್ಮ ಇತ್ತೀಚೆಗಿನ ಭಾವಚಿತ್ರ, ಇದು photo fifty K B, below fifty K B size ಅಲ್ಲಿ ಇರಬೇಕು. ಹಾಗೇನೆ ಸಿಗ್ನೇಚರ್, ಒಂದು ಬಿಳಿ ಹಾಳೆಯ ಮೇಲೆ ನೀವು ಸ್ಪಷ್ಟವಾಗಿ ಸಿಗ್ನೇಚರ್ ಅನ್ನ ಮಾಡಿ ಅದನ್ನ ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು. ಇದರ file size below forty K B ಇರಬೇಕು. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಅರೇಂಜ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ ಸಲ್ಲಿಸುವಂತ ಪ್ರಕ್ರಿಯೆಯನ್ನ ಆರಂಭ ಮಾಡಬೇಕು. ಸೊ ನೀವು ಸ್ಕೂಲ್ ಎಜುಕೇಶನ್ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನೀವು ಅಪ್ಲಿಕೇಶನ್ ಅನ್ನು ಹಾಕಬೇಕು. ಸೊ ಇದರ ಡೈರೆಕ್ಟ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನ ಕ್ಲಿಕ್ ಮಾಡಿ ಈ ಪೇಜ್ಗೆ ಡೈರೆಕ್ಟ್ ಆಗಿ ಹೋಗ್ಬೋದು. ಸೊ ಇಲ್ಲಿ ನೋಡಿ, online application for K R T T two thousand twenty five ಅಂತಿದೆ. ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. ಸೊ ಇದನ್ನ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಒಂದು ಲಾಗಿನ್ ಅಂಡ್ ನ್ಯೂ ಯೂಸರ್ ಅಂತೇಳಿ ಎರಡು ಆಪ್ಷನ್ ಬರ್ತದೆ. ಸೊ ಫಸ್ಟ್ ಟೈಮ್ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ನ್ಯೂ ಯೂಸರ್ ಅಂತೇಳಿ ನಿಮ್ಮ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ಬೇಕು. ಸೊ ಆನಂತರ ಆ, ಇಲ್ಲಿ ಕೇಳಿರ್ತಕ್ಕಂಥ ಎಲ್ಲ ಡೀಟೇಲ್ಸ್ ಗಳನ್ನ ಕೂಡ ಫಿಲ್ ಅಪ್ ಮಾಡಬೇಕು. ಇಲ್ಲಿ ಕ್ಯಾಂಡಿಡೇಟ್ಸ್ name S L C marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರು, ಹಾಗೇನೆ ಆಧಾರ್ ನಂಬರ್, ಆಧಾರ್ ನಂಬರ್ ಅನ್ನ ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಆ, ಹಾಗೇನೆ ಮೊಬೈಲ್ ನಂಬರ್ ಅನ್ನ ಹಾಕಿ, ಇಮೇಲ್ I D ಅನ್ನ ಹಾಕಿ. ಸೊ ಯೂಸರ್ ನೇಮ್ ಅಲ್ಲಿ ನಿಮ್ಮ ಹೆಸರನ್ನು ಕೂಡ ಹಾಕ್ಬೋದು, ಅಥವಾ ಹೆಸರು ನಂಬರ್ ಈ ತರ ಕಾಂಬಿನೇಷನ್ ಅಲ್ಲಿ ಕೂಡ ಯೂಸರ್ ನೇಮ್ ಅನ್ನ ಹಾಕ್ಬೋದು. ನಿಮ್ಗೆ ಬೇಕಾದಂತ ಯೂಸರ್ ನೇಮ್ ಅನ್ನ ನೀವು ಇಟ್ಕೊಳ್ಬಹುದು. ಸೊ ನಿಮ್ಮ S L C marks card, ನಿಮ್ಮ S L C marks card ನಲ್ಲಿ ಇರುವ ರೀತಿಯಲ್ಲೇ ನಿಮ್ದು ಯೂಸರ್ ನೇಮ್ ಇರ್ಬೇಕಂತೇನಿಲ್ಲ, ನಿಮಗೆ ಬೇಕಾದಂತ ಒಂದು ಯೂಸರ್ ನೇಮ್ ಅನ್ನ ಸೆಲೆಕ್ಟ್ ಮಾಡಬಹುದು. ಸೊ ನೀವು ಸೆಲೆಕ್ಟ್ ಮಾಡಿದಂತಹ ಯೂಸರ್ ನೇಮ್ ಅವೈಲೇಬಲ್ ಇದ್ರೆ, ಅದನ್ನ ಈ ಮುಂಚೆ ಬೇರೆ ಯಾರಾದ್ರೂ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಮಗೆ ಅವೈಲೇಬಲ್ ಅಂತ ತೋರಿಸ್ತದೆ. ಸೊ ಇಲ್ಲ ಅಂತ ಹೇಳಿದ್ರೆ ನೋ ಯೂಸರ್ ನೇಮ್ ಅವೈಲೇಬಲ್ ಅಂತೇಳಿ ನಿಮಗೆ ಅಲ್ಲಿ ಪಾಪ್ ಅಪ್ ಮೆಸೇಜ್ ಬರುತ್ತೆ. ಸೊ ನೀವು ಬೇರೆ ಒಂದು ಯೂಸರ್ ನೇಮ್ ಅನ್ನ ಚಾಯ್ಸ್ ಮಾಡಬೇಕು. ಸೊ ಹಾಗೆ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಅನ್ನ ನೀವು ಸೆಟ್ ಮಾಡಬೇಕು. ಸೊ ಇವೆಲ್ಲ ಆದ ನಂತರ ರಿಜಿಸ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದನ್ನ ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಮ application number and user name ಅನ್ನ ಇಲ್ಲಿ ತೋರಿಸ್ತಾರೆ. ಸೊ ಇದನ್ನ ನೀವು ಸ್ಕ್ರೀನ್ ಶಾಟ್ ತಗೊಳ್ಬಹುದು ಅಥವಾ ಒಂದ್ ಕಡೆ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಇದು ನಿಮಗೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಬೇಕಾಗ್ತದೆ. ಇದನ್ನ ಕೇರ್ಫುಲ್ ಆಗಿ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಇಲ್ಲಿ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅನ್ನ, ನೀವು ಸೆಟ್ ಮಾಡಿದಂತ ಪಾಸ್ವರ್ಡ್ ಅನ್ನು ಹಾಕಿ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಲಾಗಿನ್ ಮಾಡಿದಾಗ ಈ ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ನಿಮ್ಮ ಎಲ್ಲಾ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡಬೇಕು. ಸೊ ಫಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ personal details, next education, eligibility test paper ಅಂದ್ರೆ ನೀವು ಯಾವ ಪೇಪರ್ಗೆ ಅಪ್ಲೈ ಮಾಡ್ತೀರಿ ಅಂತೇಳಿ, ಹಾಗೇನೆ ಫೋಟೋ ಅಂಡ್ ಸಿಗ್ನೇಚರ್ ಅನ್ನು ಅಪ್ಲೋಡ್ ಮಾಡುವಂತ ಸ್ಟೆಪ್, ಹಾಗೇನೆ ಒಂದು ಡಿಕ್ಲರೇಷನ್ ಅಂತ ಇದೆ ಕನ್ಸೆಂಟ್ ಅನ್ನು ಕೊಡೋಕೆ, ಅದನ್ನ ಮಾಡಿ ಪೇಮೆಂಟ್ ಮಾಡಿ ನೀವು ಫೈನಲ್ ಆಗಿ ನಿಮ್ಮ ಅಪ್ಲಿಕೇಶನ್ ಅನ್ನ ಪ್ರಿಂಟ್ ತಗೊಳ್ಬಹುದು. ಸೊ ಇಷ್ಟು ಮಾಡಿ ನೀವು ಟಿ ಟಿ ಪರೀಕ್ಷೆಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ನೋಡಿ, ಫಸ್ಟ್ ಸ್ಟೆಪ್ ಪರ್ಸನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡಬೇಕು. ಇಲ್ಲಿ ನೋಡಿ, ಪ್ರೀವಿಯಸ್ ಸ್ಟೆಪ್ ಅಲ್ಲಿ ನೀವು ಫಿಲ್ ಅಪ್ ಮಾಡಿದಂತಹ ನಿಮ್ಮ ಹೆಸರು ಇಲ್ಲಿ ಕಾಣುತ್ತೆ. ಆನಂತರ ನೀವು ನಿಮ್ಮ ಜೆಂಡರ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ನಿಮ್ಮ ಫಾದರ್ ನೇಮ್ ಅನ್ನ, ಆ ತಂದೆಯ ಹೆಸರನ್ನ S L C marks card ಅಲ್ಲಿ ಇರುವ ರೀತಿಯಲ್ಲೇ ಟೈಪ್ ಮಾಡಿ. ಹಾಗೇನೆ ಮದರ್ಸ್ ನೇಮ್, ತಾಯಿಯ ಹೆಸರು S L C marks card ಅಲ್ಲಿ ಇರುವ ರೀತಿಯಲ್ಲಿ. ಹಾಗೇನೆ ನಿಮ್ಮ ಡೇಟ್ ಆಫ್ ಬರ್ತ್ ಅದು ಕೂಡ S L C marks card ಅಲ್ಲಿ ಇರುವ ರೀತಿಯಲ್ಲಿ. ಹಾಗೇನೆ ನಿಮ್ಮ ರಿಲಿಜಿಯನ್, ನಿಮ್ಮ ರಿಲಿಜಿಯನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಧರ್ಮ. ಹಾಗೇನೆ ಕೆಟಗರಿ, ನಿಮ್ಮ ಕೆಟಗರಿಯನ್ನ ಕೆಟಗರಿ ಸರ್ಟಿಫಿಕೇಟ್ ಅಲ್ಲಿ ಯಾವ ರೀತಿ ಇದೆ ಅದನ್ನ ನೋಡ್ಕೊಂಡು ಕರೆಕ್ಟ್ ಆಗಿ ನಿಮ್ಮ ಕೆಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೇನೆ ನಿಮ್ಮ ಜಾತಿ ಹೆಸರನ್ನ, ಕಾಸ್ಟ್ ನೇಮ್ ಅನ್ನ ಕೂಡ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಅಡ್ರೆಸ್ ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರನ್ನ ಇಲ್ಲಿ ಟೈಪ್ ಮಾಡಿ. ಹಾಗೇನೆ ಸ್ಟೇಟ್, ನಿಮ್ಮ ರಾಜ್ಯ ಕರ್ನಾಟಕ ಆದ್ರೆ ಕರ್ನಾಟಕ, ಬೇರೆ ಸ್ಟೇಟ್ ಆದ್ರೆ ಬೇರೆ ಸ್ಟೇಟ್, ನಿಮ್ಮ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕರ್ನಾಟಕದ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಜಿಲ್ಲೆಗಳ ಹೆಸರು ಬರ್ತದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೇನೆ ನಿಮ್ಮ ಪಿನ್ ಕೋಡ್ ಅನ್ನ ಇಲ್ಲಿ ಟೈಪ್ ಮಾಡಿ. ಹಾಗೇನೆ ಇಲ್ಲಿ ನೋಡಿ, ಫಿಸಿಕಲಿ ಚಾಲೆಂಜ್ಡ್ ಅಂತ ಕೇಳಿದ್ದಾರೆ. ನೀವು ಒಂದು ವೇಳೆ ವಿಶೇಷ ಚೇತನ ಅಭ್ಯರ್ಥಿಗಳಾಗಿದ್ರೆ, ವಿಕಲಚೇತನ ಅಭ್ಯರ್ಥಿಯಾಗಿದ್ರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕೊಡಬಹುದು. ಸೊ ನೀವು ಇಲ್ಲಿ ವಿಕಲಚೇತನ ಅಭ್ಯರ್ಥಿಗಳು ಎಸ್ ಅಂತ ಕೊಟ್ರೆ ಇಲ್ಲಿ type of disability P H ಕೆಟಗರಿಯನ್ನ select ಮಾಡ್ಕೊಳ್ಬೇಕು. ನಿಮ್ಮ ಅಂಗವಿಕಲತೆಯ ಸ್ವರೂಪ, ಇಲ್ಲಿ hearing impaired, mentally ill, leprosy cured, blindness or low vision, locomotor disability, ಇದು ಚಲನಾ ವೈಕಲ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗೇನೆ ಅದರ್ಸ್, ನಿಮ್ದು ಕೆಟಗರಿ ಯಾವ್ದಿದೆ ಅದನ್ನ ಇಲ್ಲಿ ಕ್ಲಿಕ್ ಮಾಡಬಹುದು. ಹಾಗೇನೆ do you require the assistance of scribe in the examination? So ನೀವು ಪರೀಕ್ಷೆಯನ್ನ ಬರೆಯುವಂತ ಸಂದರ್ಭದಲ್ಲಿ ನಿಮಗೆ ಸ್ಕ್ರೈಬ್ ನಿಮ್ಮ ಬದಲಿಗೆ ಪರೀಕ್ಷೆ ಬರೆಯುವವರನ್ನ ಇಲಾಖೆ ಕಡೆಯಿಂದ ಕೊಡ್ತಾರೆ ಅಥವಾ ಅಭ್ಯರ್ಥಿಗಳೇ ಕೆಲವೊಂದ್ಸಲ ಅರೇಂಜ್ ಮಾಡಬೇಕಾಗ್ತದೆ. ಸೊ ಹಾಗೇನೆ ನೀವು ಇಲ್ಲಿ ನಿಮ್ಮ ಡಿಸೇಬಿಲಿಟಿ ಸರ್ಟಿಫಿಕೇಟ್ ಅಥವಾ U D I D card ಅನ್ನು ಅಪ್ಲೋಡ್ ಮಾಡ್ಲಿಕ್ಕಿದೆ. ಇದನ್ನ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ಸೊ ಆನಂತರ ನೆಕ್ಸ್ಟ್ ಇಲ್ಲಿ ಕೇಳಿದರೆ employed as a government teacher, ನೀವು ಸರ್ಕಾರಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳಿದರೆ ಹೌದಾಗಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕೊಡಿ. ಸೊ ಎಸ್ ಅಂತ ಕೊಟ್ರೆ ಇಲ್ಲಿ ನೇಮ್ ಆಫ್ the school, ನೀವು ಸರ್ಕಾರಿ ಶಿಕ್ಷಕರಾಗಿದ್ರೆ ಎಸ್ ಅಂತ ಕೊಟ್ರೆ ಇಲ್ಲಿ ಶಾಲೆಯ ಹೆಸರನ್ನ ಟೈಪ್ ಮಾಡ್ಲಿಕ್ಕಿದೆ, ಅದನ್ನ ಮಾಡಿ. ಸೊ ಇದೆಲ್ಲ ಮಾಡಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಯ್ತು.
Saved successfully, information saved successfully ಅಂತೇಳಿ ಬರುತ್ತೆ, ಅದನ್ನ ಓಕೆ ಕೊಡಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ ಎಜುಕೇಶನ್ ಗೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡ್ಲಿಕ್ಕಿದೆ. S L C or tenth, P U C or twelfth, degree ಎಲ್ಲ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡಬೇಕು. ಎಲ್ಲದರ ಮೇಲೆ ಕೂಡ ಈ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಎಸ್ ಎಲ್ ಸಿ ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ಫಿಲ್ ಅಪ್ ಮಾಡಬೇಕು. ಆ, ಇಲ್ಲಿ ಇಯರ್ ಆಫ್ ಅಡ್ಮಿಷನ್ ಹಾಕ್ಬೇಕಂತ ಅವಶ್ಯಕತೆ ಇಲ್ಲ. ಇಯರ್ ಆಫ್ ಪಾಸ್, ನಿಮ್ಮ ಎಸ್ ಎಲ್ ಸಿ ಪಾಸ್ ಆದಂತಹ ವರ್ಷ, S L C registration number ಅನ್ನು ಹಾಕಿ. ಹಾಗೇನೆ ಯೂನಿವರ್ಸಿಟಿ ಆರ್ ಬೋರ್ಡ್ ಅಂತ ಕೇಳಿದ್ದಾರೆ. ಸೊ ಕರ್ನಾಟಕದಲ್ಲಿ ಎಸ್ ಎಲ್ ಸಿ ಅನ್ನ ಪೂರ್ಣಗೊಳಿಸಿದಂತಹ ಅಭ್ಯರ್ಥಿಗಳು ನೀವು Karnataka Secondary Education Examination Board ಅಂತ ಹಾಕ್ಬೋದು, ಅಥವಾ ಉಳಿದ ರಾಜ್ಯಗಳು ನಿಮ್ಮ ಆಯಾಯ ಬೋರ್ಡ್ ನ ನೇಮ್ ಅನ್ನ ಹಾಕಿ. ಹಾಗೇನೆ ಮಾರ್ಕ್ಸ್, ನಿಮ್ಮ ಎಸ್ ಎಲ್ ಸಿ ಪರ್ಸೆಂಟೇಜ್ ಅನ್ನ ಇಲ್ಲಿ ಟೈಪ್ ಮಾಡಿ. ಅಪ್ ಟು ಟೂ ಡೆಸಿಮಲ್ ನೀವು ಪರ್ಸೆಂಟೇಜ್ ಅನ್ನ ಟೈಪ್ ಮಾಡಿ. ಹಾಗೇನೆ ಇಲ್ಲಿ ಪಿ ಯು ಸಿಗೆ ಸಂಬಂಧಪಟ್ಟಾಗೆ ನಿಮ್ಮ P U C year of pass, P U C pass ಆದಂತಹ ವರ್ಷ, ಹಾಗೇನೆ ರಿಜಿಸ್ಟ್ರೇಷನ್ ನಂಬರ್, ಹಾಗೇನೆ ಯೂನಿವರ್ಸಿಟಿ ಆರ್ ಬೋರ್ಡ್ ಅಂತ ಕೇಳಿದ್ದಾರೆ. ಸೊ ಕರ್ನಾಟಕದಲ್ಲಿ ಪಿ ಯು ಸಿ ಅನ್ನು ಪೂರ್ಣಗೊಳಿಸಿದಂತಹ ಅಭ್ಯರ್ಥಿಗಳು Government of Karnataka Department of Pre University Education ಅಂತೇಳಿ ಹಾಕ್ಬೋದು. ಆ, ಈ ರೀತಿ ಹಾಕಿ. ನಿಮ್ಮ P U C marks card ಅಲ್ಲಿ ಯಾವ ರೀತಿ ಇದೆ ಅದನ್ನ ನೋಡ್ಕೊಂಡು ಹಾಕಿ. ಅಥವಾ ಉಳಿದ ರಾಜ್ಯದ ಅಥವಾ ಇತರೆ ರಾಜ್ಯದ ಅಭ್ಯರ್ಥಿಗಳು ನಿಮ್ಮ ಪಿ ಯು ಬೋರ್ಡ್ ಯಾವ್ದಿದೆ ಅದರ ನೇಮನ್ನ ಹಾಕ್ಬಹುದು. ಹಾಗೇನೆ ಪಿ ಯು ಸಿ ಪರ್ಸೆಂಟೇಜ್ ಅನ್ನು ಹಾಕಿ. ಸೊ ಹಾಗೇನೆ ಅದೇ ರೀತಿ ನಿಮ್ಮ ಡಿಗ್ರಿಗೆ ಸಂಬಂಧಪಟ್ಟಾಗೆ ಡಿಗ್ರಿ ಇಯರ್ ಆಫ್ ಅಡ್ಮಿಷನ್, ನೀವು ಡಿಗ್ರಿ ಪದವಿಗೆ ದಾಖಲಾದಂತಹ ವರ್ಷವನ್ನ ಹಾಕಿ. ಹಾಗೇನೆ ಇಯರ್ ಆಫ್ ಪಾಸ್, ಪದವಿಯನ್ನ ಪೂರ್ಣಗೊಳಿಸಿದಂತಹ ವರ್ಷ, ಹಾಗೇನೆ degree registration number, registration number ಅನ್ನು ಹಾಕಿ. ಯೂನಿವರ್ಸಿಟಿ ಆರ್ ಬೋರ್ಡ್ ಅಂತ ಕೇಳಿದರೆ ಸೊ ನಿಮ್ಮ ವಿಶ್ವವಿದ್ಯಾನಿಲಯದ ಹೆಸರು, ಯೂನಿವರ್ಸಿಟಿ ನೇಮ್ ಅನ್ನು ಹಾಕಿ. ಆ, ಹಾಗೇನೆ ಡಿಗ್ರಿ ನೀವು ಯಾವ ಪದವಿಯನ್ನ ಗಳಿಸಿದ್ದೀರಿ ಅಂತೇಳಿ ಇಲ್ಲಿ ಬೇರೆ ಬೇರೆ ಆಪ್ಷನ್ ಕೊಟ್ಟಿದ್ದಾರೆ. B A, B B A, B B M, B C A, B Com, B E, B S C, B S W ಅಂತೇಳಿ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಡಿಗ್ರಿ ಪರ್ಸೆಂಟೇಜ್ ಅನ್ನ ಹಾಕಿ. ಸೊ ಇವೆಲ್ಲವನ್ನ ಹಾಕಿ ನೀವು ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಇಲ್ಲಿ ಸೇವ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ಎಜುಕೇಶನಲ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಇಲ್ಲಿ ಒಂದು ಮೆಸೇಜ್ ಬರುತ್ತೆ. ಸೊ ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ ಬಿ ಎಡ್ ಅಥವಾ ಡಿ ಎಡ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಫಿಲ್ ಅಪ್ ಮಾಡಬೇಕು. ನಿಮ್ಮ ಶಿಕ್ಷಕ ಶಿಕ್ಷಣ ಕೋರ್ಸ್ಗೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಇಲ್ಲಿ ಫಿಲ್ ಅಪ್ ಮಾಡಬೇಕು. ಸೊ ಇಲ್ಲಿ ಬೇರೆ ಬೇರೆ ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ನೋಡಿ. ಆ, ಇಲ್ಲಿ ನೋಡಿ, two year diploma in elementary education, two year diploma in special education, two year T C H S course, one year or two year bachelor in education ಅಂದ್ರೆ ಬಿ ಎಡ್ ಕೋರ್ಸ್, ಹಾಗೆ one year or two year bachelor in special education, four year B A B Ed or B S C B Ed or B A B Ed, B S C B Ed, ಈ ತರ ಬೇರೆ ಬೇರೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ನೀವು ಯಾವ ಕೋರ್ಸ್ ಅನ್ನ ಮಾಡಿದ್ರಿ ಆ ಕೋರ್ಸ್ ಅನ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಯಾವ ಕೋರ್ಸ್ ಮಾಡಿದಿರಿ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಬಿ ಎಡ್ ಮಾಡಿದ್ರೆ ಇಲ್ಲಿ ಈ ಆಪ್ಷನ್ ಅನ್ನ, ಫೋರ್ತ್ ಆಪ್ಷನ್ ಅನ್ನ ನೀವು ಸೆಲೆಕ್ಟ್ ಮಾಡಬಹುದು. ಸೊ ಇದನ್ನ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಸ್ಟೇಟಸ್ ಕೇಳಿದ್ದಾರೆ.
ಪರ್ಸ್ಯೂಯಿಂಗ್ ಅಂಡ್ ಪಾಸ್ಡ್, ನೀವು ಒಂದು ವೇಳೆ ಬಿ ಎಡ್ ಅನ್ನ ಪೂರ್ಣಗೊಳಿಸಿದ್ರೆ, ಕಂಪ್ಲೀಟ್ ಆಗಿದ್ರೆ ಪಾಸ್ಡ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಆ, ಒಂದು ವೇಳೆ ನೀವು ಬಿ ಎಡ್ ಗೆ ಅಡ್ಮಿಷನ್ ಆಗಿ ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಕೋರ್ಸ್ ನಲ್ಲಿ ವ್ಯಾಸಂಗ ಮಾಡ್ತಾ ಇದ್ರೆ ನೀವು ಇಲ್ಲಿ ಪರ್ಸ್ಯೂಯಿಂಗ್ ಅಂತ ಹೇಳಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕಂಪ್ಲೀಟ್ ಆಗಿದ್ರೆ ಪಾಸ್ಡ್ ಅಂತ ಮಾಡ್ಕೊಳ್ಳಿ. ಹಾಗೇನೆ ರಿಜಿಸ್ಟ್ರೇಷನ್ ನಂಬರ್ ಅನ್ನ, ನಿಮ್ಮ ಬಿ ಎಡ್ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಹಾಕಿ ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ರಾಜ್ಯದಲ್ಲಿ ಬಿ ಎಡ್ ಅನ್ನ ಕಂಪ್ಲೀಟ್ ಮಾಡ್ತೀರಿ, ಕರ್ನಾಟಕ ಆದ್ರೆ ಕರ್ನಾಟಕ, ಬೇರೆ ಸ್ಟೇಟ್ ಆದ್ರೆ ಬೇರೆ ಸ್ಟೇಟ್ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ institution type government aided or unaided ಅಂತ ಕೇಳಿದ್ದಾರೆ. ಸೊ ನಿಮ್ಮ ಆ, ನೀವು ಬಿ ಎಡ್ ಕಂಪ್ಲೀಟ್ ಮಾಡಿರ್ತಕ್ಕಂತಹ ಕಾಲೇಜು ಗವರ್ಮೆಂಟ್ ಕಾಲೇಜ್ ಆಗಿದ್ರೆ ಗವರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ, ಹಾಗೇನೆ ಏಡೆಡ್ ಕಾಲೇಜ್ ಆದ್ರೆ ಏಡೆಡ್, ಹಾಗೇನೆ ಅನ್ಏಡೆಡ್ ಆಗಿದ್ರೆ ಅನ್ಏಡೆಡ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಕಾಲೇಜ್ ಕರೆಕ್ಟ್ ಆಗಿ ಯಾವ ಕೆಟಗರಿಯಲ್ಲಿ ಬರ್ತದೆ ಅಂತೇಳಿ ಕರೆಕ್ಟ್ ಆಗಿ ತಿಳ್ಕೊಂಡು ನೀವು ಇಲ್ಲದನ್ನ ಫಿಲ್ ಅಪ್ ಮಾಡಬೇಕು. ಸೊ ಹಾಗೇನೆ ನಿಮ್ಮ ಕಾಲೇಜಿನ ಹೆಸರು, ಹಾಗೇನೆ year of admission, year of pass, marks percentage ಅಲ್ಲಿ ನೀವು ಇಲ್ಲಿ ಎಂಟರ್ ಮಾಡಬೇಕು. ಇಷ್ಟನ್ನ ಮಾಡಬೇಕು. ಸೊ ಇವೆಲ್ಲವನ್ನು ಕೂಡ ಕರೆಕ್ಟ್ ಆಗಿ ಫಿಲ್ ಅಪ್ ಮಾಡಿದ ನಂತರ ನೆಕ್ಸ್ಟ್ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಆ ನಂತರ ಸೊ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನಿಮ್ಮ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತ ಡೀಟೇಲ್ಸ್ ಗಳನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. In which district do you wish to take the teachers eligibility test? ಅಂದ್ರೆ ನೀವು ಯಾವ ಜಿಲ್ಲೆಯಲ್ಲಿ ಟಿ ಇ ಟಿ ಪರೀಕ್ಷೆಯನ್ನ ತೆಗೆದುಕೊಳ್ಳಿಕ್ಕೆ ಟಿ ಇ ಟಿ ಪರೀಕ್ಷೆಗೆ ಹಾಜರಾಗ್ತೀರಿ ಅಂತೇಳಿ, ಅಂದ್ರೆ ನಿಮಗೆ ಎಕ್ಸಾಮ್ ಸೆಂಟರ್ ಎಲ್ಲಿ ಬೇಕು ಅಂತೇಳಿ, ಯಾವ ಜಿಲ್ಲೆಯಲ್ಲಿ ಬೇಕು ಅಂತೇಳಿ. ಸೊ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಕ್ಸಾಮ್ ಸೆಂಟರ್ ಇದೆ ಜಿಲ್ಲಾ ಕೇಂದ್ರಗಳಲ್ಲಿ. ಸೊ ನಿಮಗೆ ಬೇಕಾದಂತಹ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡಬಹುದು, ಅಥವಾ ನಿಮ್ಮ ಆ, ಸ್ವಂತ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡುವ, ಅಥವಾ ಬೇರೆ ಜಿಲ್ಲೆಯನ್ನ ನಿಮಗೆ ಹತ್ತಿರ ಆಗುವಂತ ಜಿಲ್ಲೆಯನ್ನು ಕೂಡ ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಇಲ್ಲಿ ನಿಮ್ಮ ಪತ್ರಿಕೆಗೆ ಸಂಬಂಧಪಟ್ಟಾಗೆ appearing for paper one or paper two or both paper one and paper two. So ಇಲ್ಲಿ ನಿಮಗೆ ಬೇಕಾದಂತಹ ಪತ್ರಿಕೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಬರೀ ಪೇಪರ್ ಒನ್ ಮಾತ್ರ ಆಗಿದ್ರೆ ಇಲ್ಲಿ ಪೇಪರ್ ಒನ್ ಕಡೆ ಒಂದು ಟಿಕ್ ಅನ್ನು ಮಾತ್ರ ಕೊಡಿ. ಹಾಗೆ ಪೇಪರ್ ಟೂ ಮಾತ್ರ ಆಗಿದ್ರೆ ಇಲ್ಲಿ ಆ, ಇನ್ನೊಂದು ಪೇಪರ್ ಟೂ ಗೆ ಟಿಕ್ ಅನ್ನು ಮಾತ್ರ ಕೊಡಿ. ಆ, ಎರಡು ಪೇಪರ್ ಆಗಿದ್ರೆ ಎರಡು paper one and paper two ಎರಡಕ್ಕೂ ಕೂಡ ಟಿಕ್ ಅನ್ನು ಕೊಟ್ರೆ ಇಲ್ಲಿ ಬೋತ್ ಪೇಪರ್ ಅನ್ನು ನೀವು ಬರಿಬಹುದು. ಸೊ ಹಾಗೇನೆ ಇಲ್ಲಿ question paper details of applied K R T T ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನಿಮ್ಮ ಟಿ ಟಿ ಪರೀಕ್ಷೆಗೆ ಎರಡು ಡಿಫ್ರೆಂಟ್ ಲ್ಯಾಂಗ್ವೇಜ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಕನ್ನಡವನ್ನ ಪ್ರಥಮ ಭಾಷೆಯನ್ನಾಗಿ ತೆಗೆದುಕೊಂಡು ಇಂಗ್ಲಿಷ್ ಅನ್ನ ದ್ವಿತೀಯ ಭಾಷೆಯನ್ನಾಗಿ ತಗೊಳ್ಬಹುದು, first language and second language ಅನ್ನ, ಅಥವಾ vice versa, English language first language ಹಾಗೇನೆ ಆ, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ತೆಗೆದುಕೊಳ್ಬಹುದು. ಯಾವ್ದು ಅನುಕೂಲ ಆಗ್ತದೆ ಅದೇ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಹಾಗೇನೆ ಬ- ಬೇರೆ ಭಾಷೆ ಕೂಡ ಇದೆ, ಕನ್ನಡ ಇಂಗ್ಲಿಷ್ ಅಲ್ಲದೆ ಬೇರೆ ಭಾಷೆ ಕೂಡ ಇದೆ. ಸೊ ನಿಮ್ಗೆ ಯಾವ ಭಾಷೆ ಬೇಕು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಆ, ಹಾಗೇನೆ ಇಲ್ಲಿ ಫಸ್ಟ್ ಅಂಡ್ ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನು ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ ಅನ್ನ ಇಲ್ಲಿ ಚಾಯ್ಸ್ ಮಾಡಬೇಕು. ಸೊ ಇಲ್ಲಿ B S C B Ed ಮಾಡಿದಂತವರಿಗೆ ಇಲ್ಲಿ ಪೇಪರ್ ಒನ್ ಅಲ್ಲಿ mathematics and E V S common, B A, B S C, B Com, B Ed ಯಾವುದೇ ಮಾಡಿರಲಿ ಇವರಿಗೆ ಪೇಪರ್ ಒನ್ ಅಲ್ಲಿ maths and environmental science common ಆಗಿರುವಂತದ್ದು. ಹಾಗೆ ಇಲ್ಲಿ ಪೇಪರ್ ಟೂ ಅಲ್ಲಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ಅಂಡ್ ಸೈನ್ಸ್ ಇರ್ತದೆ. ಆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅರವತ್ತು ಪ್ರಶ್ನೆಗಳು ಇರ್ತವೆ. ಮ್ಯಾಥ್ಸ್ ಗೆ ಸಂಬಂಧಪಟ್ಟ ಹಾಗೆ ಮೂವತ್ತು, ಸೈನ್ಸ್ ಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಪ್ರಶ್ನೆಗಳು. ಹಾಗೆಯೇ ಸಮಾಜ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಅಥವಾ B Com, B Ed, B A B Ed, B B A, B Ed, B S W ಮಾಡಿ ಬಿ ಎಡ್ ಮಾಡಿದಂತವರಿಗೆ ಇವರು ಸಮಾಜ ವಿಜ್ಞಾನವನ್ನ ಇಲ್ಲಿ ಚಾಯ್ಸ್ ಮಾಡಬೇಕು. ಇದು ಆಟೋಮೆಟಿಕಲಿ ಇಲ್ಲಿ ಬರ್ತದೆ ನಿಮ್ಗೆ. ನೀವು ಪ್ರೀವಿಯಸ್ ಸ್ಟೆಪ್ ಅಲ್ಲಿ ಯಾವ ರೀತಿ ಎಜುಕೇಶನಲ್ ಕ್ವಾಲಿಫಿಕೇಶನ್ ಫಿಲ್ ಅಪ್ ಮಾಡಿರ್ತೀರಿ, ಅದರ ಆಧಾರದಲ್ಲಿ ನಿಮ್ಮ ಸಬ್ಜೆಕ್ಟ್ ಆಟೋಮೆಟಿಕಲಿ ಬರ್ತದೆ. ಅದನ್ನು ನೀವು ಇಲ್ಲಿ ನೋಡ್ಕೊಳ್ಳಿ, ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಆನಂತರ ಕ್ವಶನ್ ಪೇಪರ್ ಮೀಡಿಯಂ, ನಿಮಗೆ ಯಾವ ಭಾಷೆಯಲ್ಲಿ ಕ್ವಶನ್ ಪೇಪರ್ ಬೇಕು ಅಂತೇಳಿ. ಸೊ ನೀವು first language and second language ಅನ್ನು ಹೊರತುಪಡಿಸಿ ಉಳಿದ ವಿಷಯಗಳು, ಅದು ಸಿ ಡಿ ಪಿ ಆಗಿರ್ಬೋದು, ಮ್ಯಾಥ್ಸ್, ಎನ್ವಿರಾನ್ಮೆಂಟಲ್ ಸ್ಟಡೀಸ್, ಹಾಗೇನೆ ನಿಮ್ಮ ಸೈನ್ಸ್, ನಿಮ್ಮ ಸೋಷಿಯಲ್ ಸ್ಟಡೀಸ್, ಇವೆಲ್ಲ ಕೂಡ ನಿಮಗೆ ಬೇಕಾದಂತಹ ಮಾಧ್ಯಮದಲ್ಲಿ ತೆಗೆದುಕೊಳ್ಳಬಹುದು. ಇಂಗ್ಲಿಷ್ ನಲ್ಲಿ ತೆಗೆದುಕೊಳ್ಳಬಹುದು ಅಥವಾ ನಿಮಗೆ ಇಲ್ಲಿ ಬೇರೆ ಬೇರೆ ಭಾಷೆಯನ್ನು ಕೊಟ್ಟಿದ್ದಾರೆ. ಹಿಂದಿ, ಕನ್ನಡ, ಮರಾಠಿ, ತಮಿಳು, ತೆಲುಗು, ಉರ್ದು ಈ ತರ ಕೊಟ್ಟಿದ್ದಾರೆ. ಯಾವ ಭಾಷೆಯಲ್ಲಿ ಬೇಕು ಅದನ್ನು ನೀವು ತೆಗೆದುಕೊಳ್ಬಹುದು. ಸೊ ನೀವು ಕನ್ನಡ ಮಾಧ್ಯಮದಲ್ಲಿ ಕೂಡ ತೆಗೊಳ್ಬಹುದು. ಕನ್ನಡ ಮಾಧ್ಯಮ ಅಂತ ಕೊಟ್ರೆ ಅಲ್ಲಿ ಬೋತ್ ಬೈಲಿಂಗ್ವಲ್ ಆಗಿರುತ್ತದೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಕೂಡ ಕ್ವಶನ್ ಪೇಪರ್ ಇರ್ತದೆ. ಸೊ ಕನ್ನಡ ವರ್ಷನ್ ಅಂತ ನೀವು ಸೆಲೆಕ್ಟ್ ಮಾಡಿದ್ರು ಕೂಡ ಟಿ ಟಿ ಪರೀಕ್ಷೆಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ವರ್ಷನ್ ಅಲ್ಲಿ ಎರಡರಲ್ಲಿ ಕೂಡ ಇರ್ತದೆ. ಸೊ ಇನ್ ಕೇಸ್ ನೀವು ಇಂಗ್ಲಿಷ್ ವರ್ಷನ್ ಅಂತ ಮಾತ್ರ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕನ್ನಡ ವರ್ಷನ್ ಇರೋದಿಲ್ಲ. ನೀವು ಇಂಗ್ಲಿಷ್ ವರ್ಷನ್ ಅನ್ನು ನೋಡ್ಕೊಂಡು ಪ್ರಶ್ನೆಗಳಿಗೆ ಉತ್ತರವನ್ನ ಬರೀಬೇಕು. ಸೊ ಬೆಟರ್ ನೀವು ಕನ್ನಡ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಬಹುದು, ಕನ್ನಡ ವರ್ಷನ್ ಅಂತೇಳಿ ಸೆಲೆಕ್ಟ್ ಮಾಡಬಹುದು. ಯಾಕಂತ ಹೇಳಿದ್ರೆ ಕೆಲವೊಂದು ಪ್ರಶ್ನೆ ಪ್ರಶ್ನೆಗಳು ನಿಮಗೆ ಇಂಗ್ಲಿಷ್ ನಲ್ಲಿ ನೋಡಿದ್ರೆ ಗೊತ್ತಾಗದೇ ಇರುವಂತಹ ಪ್ರಶ್ನೆಗಳು ಇರ್ಬೋದು. ಸೊ ಅದೇ ಪ್ರಶ್ನೆಯನ್ನ ಕನ್ನಡ ಮಾಧ್ಯಮದಲ್ಲಿ ನೋಡಿದಾಗ ನಿಮಗೆ ಕೆಲವೊಂದಿಷ್ಟು ಆನ್ಸರ್ಗಳು ಫ್ಲಾಶ್ ಆಗ್ಬೋದು. ಅಂತ ಸಂದರ್ಭ ಕೂಡ ಕೆಲವು ಅಭ್ಯರ್ಥಿಗಳಿಗೆ ಬರ್ತದೆ. ಸೊ ಹಾಗಾಗಿ ನೀವು ಬೆಟರ್ ಕನ್ನಡ ಮಾಧ್ಯಮ ಅಂತೇಳಿ ಸೆಲೆಕ್ಟ್ ಮಾಡಬಹುದು. ಕನ್ನಡ ಮಾಧ್ಯಮ ಅಂತ ಸೆಲೆಕ್ಟ್ ಮಾಡಿದ್ರೆ ಇಂಗ್ಲಿಷ್ ಅಂಡ್ ಕನ್ನಡ ಎರಡೂ ಭಾಷೆಯಲ್ಲಿ ಕೂಡ ಕ್ವಶನ್ ಪೇಪರ್ ಪ್ರಿಂಟ್ ಆಗಿರುತ್ತದೆ. ಸೊ ಕಳೆದ ಟಿ ಟಿ ಪರೀಕ್ಷೆಯವರೆಗೆ ಈ ರೀತಿ ಮಾಡ್ತಾ ಇದ್ರು. ಬಹುಶಃ ಇದೇ ತರ ಈ ಬಾರಿ ಕೂಡ ಮಾಡಬಹುದು. ಅಥವಾ ಇಂಗ್ಲಿಷ್ ನಲ್ಲಿ ನಮ್ಗೆ ಕಂಫರ್ಟೇಬಲ್ ಅಂತ ಹೇಳಿದ್ರೆ ಇಂಗ್ಲಿಷ್ ಅನ್ನು ಮಾತ್ರ ಸೆಲೆಕ್ಟ್ ಮಾಡಬಹುದು. ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ಸೇವ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ ತಕ್ಷಣ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಒಂದು ಮೆಸೇಜ್ ಬರ್ತದೆ. ಅದರ ಮೇಲೆ ಓಕೆ ಕೊಡಿ. ಸೊ ಆನಂತರ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ನೀವು ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಬೇಕು. Photo J P G format ಅಲ್ಲಿ ಇರಬೇಕು, ಅದು below fifty K B size ಅಲ್ಲಿ ಇರಬೇಕು. ಹಾಗೆ ನಿಮ್ಮ ಸಿಗ್ನೇಚರ್ ಒಂದು ಬಿಳಿ ಹಾಳೆಯ ಮೇಲೆ ಮೇಲೆ ವೈಟ್ ಪ್ಲೇನ್ ಪೇಪರ್ ಮೇಲೆ ಸ್ಪಷ್ಟವಾಗಿ ನಿಮ್ಮ ಸಹಿಯನ್ನ ಹಾಕಿ ಆನಂತರ ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕು. ಅದರ file size below forty K B ಇರಬೇಕು. ಫೋಟೋವನ್ನ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಹಾಗೆಯೇ ಸಿಗ್ನೇಚರ್ ಕೂಡ. ಸೊ ಇಲ್ಲಿ ಫೋಟೋ ಅಪ್ಲೋಡ್ ಆಗಿದೆ, image uploaded successfully, okay click ಮಾಡಿ. ಇಲ್ಲಿ ನೀವು ಅಪ್ಲೋಡ್ ಮಾಡಿದಂತಹ ಫೋಟೋ ಬರ್ತದೆ ನೋಡಿ. ನಿಮ್ಮ ಸಿಗ್ನೇಚರ್ ಅಂಡ್ ಫೋಟೋವನ್ನ ಎರಡನ್ನು ಕೂಡ ವೆರಿಫೈ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ನಿಮ್ಮ ಸಿಗ್ನೇಚರ್ ಅಂಡ್ ಫೋಟೋ ಎರಡು ಕೂಡ ಅಪ್ಲೋಡ್ ಆಗಿದೆ. ಸೊ ಆ ನಂತರ ನೀವು ಡಿಕ್ಲರೇಷನ್ ಅನ್ನ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಡಿಕ್ಲರೇಷನ್ ಸೆಂಟೆನ್ಸ್ ಅನ್ನ ಕೊಟ್ಟಿದ್ದಾರೆ, I hereby declare that all the information provided by me is true. So ಇಲ್ಲಿ ಈ ಚೆಕ್ ಬಾಕ್ಸ್ ಅನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಬೇಕು. ಸೊ ಇದನ್ನ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಸೊ ಎಲ್ಲ ಡೀಟೇಲ್ಸ್ ಗಳನ್ನ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ನೀವು ಇಲ್ಲಿ ಒಂದ್ಸಲ ಡಿಕ್ಲರೇಷನ್ ಅನ್ನು ಸಬ್ಮಿಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಡೀಟೇಲ್ಸ್ ಗಳನ್ನ ಎಡಿಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇದನ್ನ ಸಬ್ಮಿಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಆ, ನೀವು ಫಿಲ್ಅಪ್ ಮಾಡಿದಂತಹ ಡೀಟೇಲ್ಸ್ ಗಳ ಒಂದ್ಸಲ ಕ್ರಾಸ್ ವೆರಿಫೈ ಮಾಡ್ಕೊಂಡು ಎಲ್ಲವೂ ಕೂಡ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ನೀವು ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಮಾಡಬಹುದು. ಅಥವಾ ಏನಾದರೂ ಮಿಸ್ಟೇಕ್ ಇದೆ ಅಂತ ಹೇಳಿದ್ರೆ ನೀವು ಎಲ್ಲಿ ಮಿಸ್ಟೇಕ್ ಇದೆ ಅದನ್ನ ಅಲ್ಲಲ್ಲಿ ಕರೆಕ್ಷನ್ ಮಾಡ್ಕೊಳ್ಬಹುದು. ಸೊ ನೋಡಿ ಇಲ್ಲಿ, please note, once you submit, further modification cannot be made, only you can take the print out of application form. Would you like to submit ಅಂತ ಕೇಳಿದ್ದಾರೆ. ಇಲ್ಲಿ ಎಸ್ ಅಂತೇಳಿ ಕ್ಲಿಕ್. ಸೊ ಇಲ್ಲಿ declaration is submitted, now you can make the payment ಅಂತ ಹೇಳಿ ಬ- ಬಂದಿದೆ. ಸೊ ಇಲ್ಲಿ ನೀವು ನೋಡಬಹುದು, ಪೇಮೆಂಟ್ ಪೇಜ್ ಓಪನ್ ಆಗಿದೆ. ಪೇ now option ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಗೆ ಪೇಮೆಂಟ್, ನೀವು ಎಷ್ಟು ಅಮೌಂಟ್ ಅನ್ನ ಪೇ ಮಾಡಬೇಕು ಎಲ್ಲವೂ ಕೂಡ ಬಂದಿದೆ. ಅದನ್ನ ನೋಡ್ಕೊಳ್ಳಿ. ಸೊ ಅದನ್ನ ನೋಡ್ಕೊಂಡು ನೆಕ್ಸ್ಟ್ ಪೇ now option ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಪೇಮೆಂಟ್ ಗೇಟ್ ವೇ ಓಪನ್ ಆಗಿದೆ. ಸೊ ಇಲ್ಲಿ debit card, credit card, banking ಅಥವಾ ನೆಟ್ ಬ್ಯಾಂಕಿಂಗ್ ನ ಮುಖಾಂತರ ಪೇಮೆಂಟ್ ಮಾಡಬಹುದು. ಅಥವಾ ಎಸ್ ಬಿ ಐ ಬ್ರಾಂಚ್ ಅನ್ನ ವಿಸಿಟ್ ಮಾಡಿ ಚಲಾನ್ ಮುಖಾಂತರ ಕೂಡ ಪೇಮೆಂಟ್ ಅನ್ನು ಮಾಡಬಹುದು. ಸೊ ಇನ್ ಕೇಸ್ ನೀವು ಎಸ್ ಬಿ ಐ ಬ್ರಾಂಚ್ ಹೋಗಿ ಚಲಾನ್ ಮುಖಾಂತರ ಆಫ್ಲೈನ್ ಅಲ್ಲಿ ಪೇ ಮಾಡೋದಿದ್ರೆ ಇಲ್ಲಿ S B I branch payment ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಚಲಾನ್ ಕಾಪಿ ಜನರೇಟ್ ಆಗ್ತದೆ. ಎರಡು ಕಾಪಿ ಜನರೇಟ್ ಆಗ್ತದೆ, bank copy and candidate copy. Normal debit card ಅಥವಾ ಎ ಟಿ ಎಂ ಕಾರ್ಡ್ ನ ಮುಖಾಂತರ ಕೂಡ ಪೇಮೆಂಟ್ ಅನ್ನು ಮಾಡಬಹುದು. ಸೊ ಇಲ್ಲಿ ಯಾವ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಅದು ನಿಮ್ಮ ಮೇಲೆ ಡಿಪೆಂಡ್. ಇಲ್ಲಿ ನಿಮ್ಮ ಕಾರ್ಡ್ ನಂಬರ್ ಅನ್ನು ಹಾಕಿ, ಕಾ name of the card holder, so ನಿಮ್ಮ ಕಾರ್ಡ್ ನಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರು, ಹಾಗೇನೆ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನ date of expiry, month and year ಅನ್ನ ಹಾಕಿ, ಅನಂತರ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ನ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಅಲ್ಲಿ ಇರುವಂತ ಸಿ ವಿ ವಿ ಕೋಡ್ ಅನ್ನ, ಮೂರು ಡಿಜಿಟ್ ಸಿ ವಿ ವಿ code ಅನ್ನು ಎಂಟರ್, ಆನಂತರ ಪೇ now option ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಬ್ಯಾಂಕ್ ನ ರಿಜಿಸ್ಟರ್ಡ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಅನ್ನ ಎಂಟರ್ ಮಾಡಿದ ತಕ್ಷಣ ನಿಮ್ಮ ಪೇಮೆಂಟ್ ಕನ್ಫರ್ಮ್ ಆಗ್ತದೆ. ಫೀ ಪೇಡ್ ಸಕ್ಸಸ್ಫುಲಿ ಅಂತೇಳಿ ಒಂದು ಪಾಪ್ ಅಪ್ ಮೆಸೇಜ್ ಬರುತ್ತೆ. ಸೊ ಫೀಸ್ ಪೇಮೆಂಟ್ ಕಂಪ್ಲೀಟ್ ಆದ ತಕ್ಷಣ ಈ ಅಪ್ಲಿಕೇಶನ್ ಪೇಜ್ಗೆ ಆಟೋಮೆಟಿಕಲಿ ರೀಡೈರೆಕ್ಟ್ ಆಗುತ್ತೆ. ಇನ್ ಕೇಸ್ ರೀಡೈರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ನೀವು ಅಗೈನ್ ನಿಮ್ಮ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅನ್ನು ಹಾಕಿ ಲಾಗಿನ್ ಆಗಿ ಈ ಪೇಜ್ಗೆ ನೀವು ಬರ್ಬೋದು. ಸೊ ಇಲ್ಲಿ ಪ್ರಿಂಟ್ ಆಪ್ಷನ್ ಇದೆ ನೋಡಿ, ಲಾಸ್ಟ್ ಆಪ್ಷನ್ ಗಿಂತ ಪ್ರೀವಿಯಸ್ ಆಪ್ಷನ್ ಪ್ರಿಂಟ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಅನ್ನ ಪ್ರಿಂಟ್ ಮಾಡ್ಕೊಳ್ಳಬಹುದು. ಟಿ ಟಿ ಅಪ್ಲಿಕೇಶನ್ ಫಾರ್ಮ್ ಅನ್ನ ಪ್ರಿಂಟ್ ಮಾಡ್ಕೊಳ್ಳಬಹುದು. ಇಷ್ಟು ಮಾಡಿ ನೀವು ಟಿ ಟಿ ಪರೀಕ್ಷೆಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಸೊ ಅಪ್ಲಿಕೇಶನ್ ಅನ್ನು ಹಾಕುವ ಸಂದರ್ಭದಲ್ಲಿ ನೀವು ಯಾವುದೇ ಮಿಸ್ಟೇಕ್ ಗಳನ್ನ ಮಾಡಬೇಡಿ. ಸೊ ಇನ್ ಕೇಸ್ ನೀವು ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಏನೇ ಡೌಟ್ಸ್ ಗಳಿದ್ರು ಕೂಡ, ಕನ್ಫ್ಯೂಷನ್ಸ್ ಗಳು ಇದ್ರು ಕೂಡ ಈ ವಿಡಿಯೋವನ್ನ ಒಂದ್ಸಲ ಪಾಸ್ ಮಾಡಿ ನೋಡಿ ಅಥವಾ ಒಂದೆರಡು ಸಲ ವಿಡಿಯೋವನ್ನ ರಿಪೀಟ್ ಮಾಡಿ ನೋಡಿ, ಆನಂತರ ಅಪ್ಲಿಕೇಶನ್ ಅನ್ನು ಹಾಕಬೇಕು. ಸೊ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ಆ, ನೀವು ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. ಸಾಧ್ಯವಾದಷ್ಟು ಎಲ್ಲಾ ಕಮೆಂಟ್ಸ್ ಗಳಿಗೆ ನಾವು ಉತ್ತರವನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.